Movie ತುಂಬಾ ಚೆನ್ನಾಗಿದೆ. ಸಾಮಾನ್ಯ ಪ್ರ- ಪ್ರಜೆಗೆ ಆ, ನಮ್ಮ ಸಿಸ್ಟಮ್ ಕಾಪಾಡುವಂತ ರಕ್ಷಕರೇ ಭಕ್ಷಕರಾದಾಗ ಏನೇನು ತೊಂದರೆ ಅನುಭವಿಸ್ಬೇಕಾಗುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಸೊ ತುಂಬಾ ಕಷ್ಟಪಟ್ಟು ಟೀಮು ಈ ಮೂವಿನ ತುಂಬಾ ಅದ್ಭುತವಾಗಿ ತಗೊಂಡ್ಬಂದಿದ್ದಾರೆ. ಕರ್ನಾಟಕ ಜನತೆ ಇದನ್ನ ನೋಡಿ ಆನಂದಿಸಿ ಸಪೋರ್ಟ್ ಮಾಡಬೇಕು ಅಂತ ಹೊಸ ಕಲಾವಿದರಿಗೆ ಅಂತ ನಾನು ಕೇಳ್ಕೊಂತೀನಿ. Thank you, thank you.
ತಿಳ್ಕೋಬೇಕು ಅದು ಇದೆ, ಚೆನ್ನಾಗಿದೆ ಸರ್. Thank you sir.
Super ಆಗಿತ್ತು. ನಾನೇ ಚೈಲ್ಡ್ ಹೀರೋ ಕ್ಯಾರೆಕ್ಟರ್ ನಲ್ಲಿ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಹ್ಮ್, ಇಷ್ಟ ಆಯ್ತು.
ಬಹಳ ಅದ್ಭುತವಾಗಿದೆ. ಯಾಕಂದ್ರೆ ಈ ಕಾಲದಲ್ಲಿ ನಾನೇ ಜಾಣ ಅನ್ನಂಗಿಲ್ಲ. ಈಗ ದಡ್ರು ಯಾವ ತರ ಬುದ್ಧಿವಂತಿಕೆ ಓಡುತ್ತಾರೆ ಅನ್ನೋದು ಈ ಮೂವಿಯಲ್ಲಿ ಇದೆ. ಈಗ ಅಂತ ದಡ್ರು ಯಾರು ಜಾಣರು ಅಂತಂದು ಈ ಮೂವಿಯಲ್ಲಿ ನೋಡಿ ಬಹಳ ನಾವು ತಿಳ್ಕೋಬೇಕಾಗಿದೆ. ಇದ್ರಲ್ಲಿ ನಾನೇ ದಡ್ಡ ನಾನೇ ಜಾಣ ಅನ್ನಂಗ ಈಗ ಆ ತರ ಕಾಲ ಈಗ ದಡ್ಡ ದಡ್ಡ ಅಂತೀವಲ್ಲ, ಬಹಳ ಫೈಟ್ ಬಹಳ ಚುರುಕಾಗಿದೆ. ಅಂತ ಒಂದು ಬುದ್ಧಿವಂತಿಕೆಯಿಂದ ಲಾಯರ್ ಬಹಳ ತುಂಬಾ ಅದ್ಭುತವಾಗಿ ಪಾತ್ರ ಮಾಡಿದ್ದಾರೆ. ಇಡೀ ಟೀಮ್ಗೆ ಆಲ್ the best.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಬೆಳೆಯೋರಿಗೆ ಕಾಲು ಎಳಿತಾರೆ ಅನ್ನೋದಕ್ಕೆ ಇದು ಒಳ್ಳೆ ಸಾಕ್ಷಿ. ಮತ್ತೆ ಯಾವತ್ತಿದ್ರು ಒಳ್ಳೆತನ ಗೆದ್ದೇ ಗೆಲ್ಲುತ್ತೆ ಅನ್ನೋದಕ್ಕೆ ಇದೇ ಪ್ರತ್ಯಕ್ಷ ಸಾಕ್ಷಿ. ಇಂಥ ಸಿನಿಮಾಗಳು ಬರಬೇಕು ನಮ್ಮ ಕನ್ನಡದಲ್ಲಿ. ಆಸ್ ಎ ಟೆಕ್ನಿಷಿಯನ್ ಆಗಿ ಟೆಕ್ನಿಕಲಿ ವರ್ಕ್ ತುಂಬಾ ಚೆನ್ನಾಗಿದೆ. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಆಮೇಲೆ ಡೈರೆಕ್ಷನ್ ಆಗಿರ್ಬೋದು, ಆಮೇಲೆ ಟೀಮ್ಗೆ ಏನ್ ಬೇಕು ಅದು ಪ್ರೊಡ್ಯೂಸರು ಅದನ್ನ ಕಲ್ಪಿಸ್ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ತುಂಬಾ ಖುಷಿ ಆಗುತ್ತೆ. ಇಂಥ ಸಿನಿಮಾಗಳು ಬರಬೇಕು. ಎಲ್ಲರೂ ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ, ಕನ್ನಡ ಚಿತ್ರರಂಗನ ಉಳಿಸಿ. Thank you, thank you so much. ಎಲ್ಲ ರೀತಿಯವರು ಸಿನಿಮಾ ನೋಡ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಅಲ್ಲಿ ಜಸ್ಟಿಸ್ ತುಂಬಾ ಚೆನ್ನಾಗಿದೆ.
ಎಲ್ಲ ಮೂಮೆಂಟ್ಸ್ ತುಂಬಾ ಇಷ್ಟ ಆಯ್ತು, ಚೆನ್ನಾಗೈತೆ. ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿತ್ತು, ಎಲ್ಲ ಇಷ್ಟ ಆಯ್ತು. ಸ್ಟೋರಿ ಚೆನ್ನಾಗಿ, ಎಲ್ಲ ಇಷ್ಟ ಆಯ್ತು.
ಚೆನ್ನಾಗಿ ತೆಗ್ದಿದ್ದಾರೆ ಅಣ್ಣ, ಸೂಪರ್ ಇದೆ. ಕಾನೂನು ಬಗ್ಗೆ ಚೆನ್ನಾಗಿ ತೆಗ್ದಿದ್ದಾರೆ, ಸೂಪರ್ ಇದೆ.
ಮೂವಿ ಚೆನ್ನಾಗಿದೆ. ಅದು ಸೀನ್ ಮಾಡಿದ್ರಲ್ಲ, ಅದು ಚೆನ್ನಾಗಿದೆ. ಹಾ, ಸೂಪರ್.
ಸೂಪರ್ ಆಗಿದೆ. ನಮ್ಮ ಮಾವ ಇಷ್ಟ. ಮೂವಿನ ವಿಲನ್ ಪಕ್ಕ ಇದ್ರಲ್ಲಿ.
ಹೇಗಿತ್ತು? ಏನ್ ಇಷ್ಟ ಆಯ್ತು?
ಸೂಪರ್ ಆಗಿದೆ, ಚೆನ್ನಾಗೈತೆ. ಎಲ್ಲ ಸಾಕು.